ಇವತ್ತಿನ ವಿಡಿಯೋ ಬಂದುಬಿಟ್ಟು ಪ್ರೆಸೆಂಟಾಗಿ ಹೆಸರು ಮಾಡ್ತಿರ್ತಕ್ಕಂಥ ಮರಿಗಳ ಬಗ್ಗೆ ನೋಡ್ರಿ. ಎಲ್ಲ ಟಗರಿನ ಪ್ರೇಮಿಗಳಿಗೂ ಹಾಗೂ ಟಗರಿನ ಮಾಲಕರಿಗೆ ನಮಸ್ಕಾರ ರೀ. ಇವತ್ತಿನ ವಿಡಿಯೋದೊಳಗೆ ನಾವು ಕರ್ನಾಟಕದಾಗ ಪ್ರೆಸೆಂಟಾಗಿ ಅತಿ ಹೆಚ್ಚು ಹೆಸರುವಾಸಿಯಾದಂಥ ಮರಿಗಳ ಬಗ್ಗೆ ನೋಡ್ರಿ. ಈಗ ಯಾವ್ಯಾವ ಹೆಸರು ಮಾಡಾಕತ್ಯಾವ ಅಂತೇಳಿ ಕಿಶಿಂದ ತಿಳಿಸ್ಕೊಡ್ತೀರನ. ಈ ವಿಡಿಯೋ ಕೊನೆವರೆಗೂ ನೋಡಿರಿ, ಪೂರ್ತಿ ನೋಡಿದ್ರೆ ಗೊತ್ತಾಗತ್ತೆ ಪೂರ್ತಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮ್ಯಾಗ ಮತ್ತೆ ಎಲ್ಲರಿಗೆ ಶೇರ್ ಮಾಡಿರಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಗ್ರೂಪಿಗೆ, ಎಲ್ಲರಿಗೆ ಅವ್ರಿಗೆ ಗೊತ್ತಾಗಲಿ. ಹಂಗಾರೆ ನೀವು ಅಷ್ಟೇ ಅಲ್ದ ಮತ್ತೆ ಇನ್ನೂ ಬೇರೆ ಯಾವಾರ ಮರಿ ಉಳಿದಿದ್ದು ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ನೆಕ್ಸ್ಟ್ ಮುಂದಿನ ವಿಡಿಯೋದೊಳಗೆ ಆ ಮರಿ ಬಗ್ಗೆನೂ ವಿಡಿಯೋ ಮಾಡ್ತೀವಿ ಅಂತ. ಬರ್ರಿ ಅಣ್ಣ, ತಿಳ್ಕೊಂಬರೋಣ ಬರ್ರಿ ಯಾವ್ಯಾವ ಮರಿ ಈಗ ಕರ್ನಾಟಕದಾಗ ಪ್ರೆಸೆಂಟಾಗಿ ಹೆಸರು ಮಾಡತ್ತೇವೆ ಅಂತೇಳಿ ಕಿಶಿಂದ. ಈ ಮರಿ ಬಂದುಬಿಟ್ರೆ ಅಣ್ಣ ಕೂಡ್ಲಿಗಿ ಜಾಲ ಅಂತೇಳಿ ನೋಡ್ರಿ. ಇದು ವಿಜಯನಗರ ಡಿಸ್ಟಿಕ್ಕ, ಕೂಡ್ಲಿಗಿ ತಾಲೂಕು, ಕೂಡ್ಲಿಗಿದ್ರಿ ಮರಿದು. ಹಗ್ಗದ ಮಂದಿಗೆ ಬಗ್ಗದ ಹುಲಿ ಕೂಡ್ಲಿಗಿ ಜಾಲ ಅಂತೇಳಿ ಆಡ್ತಾರೆ ಅದ ಮರಿದು. ಈಗ ಪ್ರೆಸೆಂಟ್ ಆಗಿರೋ ಎಂಟಲ್ಲಿ ಆಗಿದ್ರು 5 ಕಣ ಹಾಕಿರಿ ದೊಡ್ಡ ದೊಡ್ಡ ಕನಕ, ಲಕ್ಷದ್ದು 2,50,000 ಕನಕ ಹಿಂಗೆ ಹಾಕಿದ್ದು 5ಕ್ಕೆ 5 ಕಣನೂ ಫಸ್ಟ್ ಮಾಡಿ ಕಿಶಿಂದ ಈಗ ಪ್ರೆಸೆಂಟಾಗಿ ಹೆಚ್ಚು ಹೆಸರು ಮಾಡಾಕತ್ತದ ನೋಡ್ರಿ ಇದು. ಈ ಮರಿ ಬಂದುಬಿಟ್ರಿ ಮೂರ್ನಾಳ್ ಸಲಗ ಅಂತೇಳಿ ನೋಡ್ರಿ. ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು, ಮೂರ್ನಾಳದ್ರಿ ಮರಿದು. ಮೂರ್ನಾಳ್ ಸಲಗ ಅಂತೇಳಿ ಹೆಸರು ಮ್ಯಾಗ ಆಡ್ತೈತಿ. ಈ ಮರಿ ರೀ 0 ಅಲ್ಲಿಂದ ಹಿಡ್ಕೊಂಡು 8ವರೆಗೂ ಟೋಟಲಾಗಿ 74 ಕಣ ಆಗ್ಯಾವ ನೋಡ್ರಿ ಇದ್ರು. ಇಲ್ಲಿವರೆಗೂ 74 ಕಣಗಳ ಸರ್ದಾರ್ ಇದು. ಇದು ಈಗ ಪ್ರೆಸೆಂಟಾಗಿ ಹೆಸರು ಮಾಡಾಕತ್ತೈತೆ ನೋಡ್ರಿ. ಮೂರ್ನಾಳ್ ಸಲಗ ಅಂತ ಆಡತ್ತೆ. ಇದು ಪ್ರೆಸೆಂಟಾಗಿ ಹೆಸರು ಮಾಡಾಕತ್ತೆ ನೋಡ್ರಿ ತುಮ್ಶಾನ್. ಈ ಮರಿ ಬಂದುಬಿಟ್ರಿ ಜೂನಿಯರ್ ಮೆಂಟಲ್ ಮಂಜ ಚಿತ್ರದುರ್ಗ ಅಂತೇಳಿ ನೋಡ್ರಿ. ಚಿತ್ರದುರ್ಗದ್ರಿ ಇದು. ಸುನಾಮಿ ಸಾಮ್ರಾಟ್ ಜೂನಿಯರ್ ಮೆಂಟಲ್ ಮುಂಜ ಅಂತೇಳಿ ಕಿಶಿಂದ ಆಡ್ತೈತ್ರಿ ಅದ ಮರಿದ. ಇದು ಮರಿ ಈಗ ಸದ್ಯಕ್ಕೆ ಟಾಪ್ನ್ಯಾಗ ಐತೆ ನೋಡ್ರಿ. ದೊಡ್ಡ ದೊಡ್ಡ ಕಣ ಮಾಡ್ಕೊಂತ ಟಾಪ್ನ್ಯಾಗ ಐತ್ರಿ ಎಂಟಲ್ಲಾಗ. ಮೊನ್ನೆ ನಡೆದ T8 ಕಣ 80,000 ಫಸ್ಟ್ ಐತಿ. ಹೊಳ್ಳಿ ಮುಧೋಳ್ ಕಣ 1 ಲಕ್ಷದ ಫಸ್ಟ್ ಹಾಕಿಸಿಂದ ಇದು ದುಮ್ಶಾನ್ ಹೆಸರು ಮಾಡತ್ತೆ ನೋಡ್ರಿ ಇದು. ಈ ಮರಿರೇನ ಅಂಟಿ ಲವರ ಸಿಂಗ್ನಳ್ಳಿ ಅಂತ ನೋಡ್ರಿ ಇದು. ಅಂಟಿ ಲವರ್ ಅಂತೇಳಿ ಆಡ್ದತ್ತ ಅದ ಮರಿದ. ಈ ಮರಿರೇನ 0 ಅಲ್ಲಿಂದ ಹಿಡ್ಕೊಂಡು 8ವರೆಗೂ ಎಷ್ಟು ಕಣ ಹಾಕ್ಯಾರ ಒಟ್ಟು ಕಣದ ನಂಬರ್ ಮಾಡೈತೆ ನೋಡ್ರಿ ಇದು. ಹಾಕಿದ ಅಷ್ಟು ಕಣದಾಗ ನಂಬರ್ ಮಾಡೈತ್ರಿ ಇದು. ಈಗ ಪ್ರೆಸೆಂಟಾಗಿ ಕಣ ಮಾಡತ್ರಿ. ಈಗ 2024ರ ಬಿಳಿಗೆ ಟ್ರ್ಯಾಕ್ಟರ್ ಕಣದಾಗ ರೀ ತಿಂಡಿಲೆ ಆಡ್ಕೇಸಿನ ದೊಡ್ಡ ಕಣದಾಗ 3 ನಂಬರ್ ಆಗಿತ್ತು. ಈಗ ಪ್ರೆಸೆಂಟ್ ಇದು ಹೆಸರು ಮಾಡತ್ತೆ ನೋಡ್ರಿ ನಿಮಿಷ. ಈ ಮರಿರೇನ ಜೂನಿಯರ್ 7 ಸ್ಟಾರ್ ಸುತ್ಕೊಂಡಾರ್ ಸುಲ್ತಾನ್ ಅಂತೇಳಿ ಕಿಸಿಂದ್ರೆ ಯೂನುಸ್ ಬೈಯಾರ್ ಮರಿ ನೋಡ್ರಿ ಇದು. ಬಾಗಲಕೋಟೆ ಡಿಸ್ಟಿಕ್ ಮರಿ ಇದು. ಇತ್ತೀಚೆಗೆ ಅಷ್ಟೇ ನಡೆದತಕ್ಕಂಥ ಬೆನಕಟ್ಟಿ ಕಣದಾಗ ಪ್ರಥಮ ಸ್ಥಾನ ಪಡೆದತ್ರಿ. ಹಂಗೆ ಇನ್ನು ಮುಂದೆ ನೆಕ್ಸ್ಟ್ ಇದು ಪ್ರೆಸೆಂಟಾಗಿ ಹೆಸರು ಮಾಡ್ತಕ್ಕಂಥ ಮರಿ ನೋಡ್ರಿ ಇನ್ನು ಮುಂದೆ. ಈ ಮರಿ ಬಂದ್ಬಿಟ್ರೆ ಡಾಲಿ ಬಾಯ್ಸ್ ಕಿತ್ತೂರು ಗಜ ಅಂತ ನೋಡ್ರಿ. ಬೆಳಗಾವಿ ಡಿಸ್ಟಿಕ್ಕ ಕಿತ್ತೂರ್ದ್ರಿ ಮರಿದ. ಡಾಲಿ ಬಾಯ್ಸ್ ಕಿತ್ತೂರು ಗಜ ಅಂತೇಳಿ ಆಡ್ತದ್ರಿ. ಈ ಮರಿನೂ ಎಷ್ಟು ಕಣ ಹಾಕ್ಯಾರ್ರಿ, ಹಾಕಿದ ಒಟ್ಟು ಕಣ ನಂಬರ್ ಮಾಡತ್ರಿ. ಹಂಗೆ 3 ಬೈಕ್ ಆಗೈತೆ ನೋಡ್ರಿ ಇದ್ರಿ. ಈಗ 2 HF ಆಗ್ಯಾವ್ರಿ, ಒಂದು NS Pulsar ಆಗೈತ್ರಿ ಬೈಕ. ಇದು ಈಗ ಪ್ರೆಸೆಂಟಾಗಿ ಹೆಸರು ಮಾಡ್ತಿರ್ತಕ್ಕಂಥ ಮರಿ ನೋಡ್ರಿ ಇದು.
ಈ ಮರಿದೇನ ಕಿಲಾರಟ್ಟಿ ಮೌಳಿ ನೋಡ್ರಿ. ಶ್ರೀ ಮನ್ನೀರೇಶ್ವರ ಕಿಲಾರಟ್ಟಿ ಬಲ್ಲಾ ಗ್ರೂಪಿನ ಮರಿ ಇದು. ಇದು ಕಿಲಾರಟ್ಟಿ ಮೌಳಿ ಅಂತೇಳಿ ಆಡ್ತಾರೆ ಅದ ಮರಿದ. ಇದು ವಿಜಯಪುರ ಡಿಸ್ಟಿಕ್ ಮುದ್ದೇಬಿಹಾಳ ತಾಲೂಕು ಕಿಲಾರಟ್ಟಿದ್ರಿ ಮರಿ, ಕಿಲಾರಟ್ಟಿ ಸಾವುಕಾರ ಮರಿಗಳ್ರಿ ಇದು. ಈ ಮರಿನೂ ಈಗ ಪ್ರೆಸೆಂಟಾಗಿ ಚಾಂಪಿಯನ್ ನೋಡ್ರಿ. ಹೋದ ವರ್ಷ ನಡೆದ ಕೊಣ್ಣೂರು ಕಣದಾಗ 5 ನಂಬರ್ ಆಗೈತೆ. ಹೊಳ್ಳಿ ಹಂಗೆ ಈಗ ಮೊನ್ನೆ ನಡೆದ ದಾವಣಗೆರೆ ಕಣದಾಗ ಸೆಕೆಂಡ್ ಆಗೈತೆ ರೀ 50,000 ಕಣದಾಗ. ಈಗ ಪ್ರೆಸೆಂಟಾಗಿ ಹೆಸರು ಮಾಡತ್ತೆ ನೋಡ್ರಿ ಇದು. ಈ ಮರಿನ RTJ group Kodekal ಮರಿ ನೋಡ್ರಿ ಇದು. RTJ group Kodekal ಕರಿಯ ಅಂತೇಳಿ ಕೃಷ್ಣ ಆಡದ್ರಿ ಅದ ಮರಿದ. ಈ ಮರಿ ಎಂಟಲ್ಲಾಗ ಐದು ಬೈಕ್ ಆಗ್ಯಾವ ನೋಡ್ರಿ ಅಣ್ಣ. ಬಬ್ಲು ಗೌಡ್ರ ಮರಿ ಇದು 5 ಬೈಕ್ ಆಗ್ಯಾವ ರೀ. ಇದು ಇತ್ತೀಚೆಗೆ ಅಷ್ಟೇ ನಡೆದಂಥ ಜಮಖಂಡಿ NS Pulsar ಬೈಕಿನ ಕಣದಾಗ ಫಸ್ಟ್ ಹಾಕಿಸಿನ ಬೈಕ್ ಪಡ್ಕೊಂಡ್ ನೋಡ್ರಿ. ಇದು ಈಗ ಪ್ರೆಸೆಂಟಾಗಿ ಹೆಸರು ಮಾಡಾಕತ್ತಂತ ಮರಿ ನೋಡ್ರಿ ಇದು. ಮಾತ್ರ ಈ ಮರಿ ಬಂದ್ಬಿಟ್ಟ ರಾಯಣ್ಣ ಎಕ್ಸ್ಪ್ರೆಸ್ ಬೆಂಚಿನ ಮರಡಿ ಅಂತ ನೋಡ್ರಿ. ಬೆಳಗಾವಿ ಡಿಸ್ಟಿಕ್ ಗೋಕಾಕ್ ತಾಲೂಕು ಬೆಂಚಿನ ಮರಡಿ ರೀ ಮರಿದ. ಈ ಮರಿ ಟೋಟಲ್ ಆಗಿ 0ಲಿಂದ ಹಿಡ್ಕೊಂಡು 89 ಕಣ ಆಗ್ಯಾವ ನೋಡ್ರಿ. ಈಗ ಪ್ರೆಸೆಂಟಾಗಿ ಎಂಟಲ್ಲಾಗೈತೆ. ಎಂಟಲ್ಲಾಗ ಈಗ ಪ್ರೆಸೆಂಟಾಗಿ ಹೆಸರು ಮಾಡತ್ತೆ ನೋಡ್ರಿ ಇದು ರಾಯಣ್ಣ ಎಕ್ಸ್ಪ್ರೆಸ್ ಬೆಂಚಿನ ಮರಡಿ ಅಂತೇಳಿ ನೋಡ್ರಿ. ಈ ಮರಿ ಬಂದ್ಬಿಟ್ರೆ ನಾ ಮೂಡಲಗಿ ಗಿಡ್ಡ ಅಂತೇಳಿ ನೋಡ್ರಿ. ಸರಿ ಉದ್ದಮದೇವಿ ಮೂಡಲಗಿ ಗಿಡ್ಡ ಅಂತೇಳಿ ಆಡ್ತಾರೆ ಅದ ಮರಿದ. ಬೆಳಗಾವಿ ಡಿಸ್ಟಿಕ್ ಮೂಡಲಗಿ ತಾಲೂಕು ಮೂಡಲಗಿದ್ರಿ ಮರಿದ. ಇದು 2024ರಾಗ ನಡೆದಂಥ ಕೊಣ್ಣೂರು ಕಣದಾಗ ಸೆಕೆಂಡಾಗಿ ಬುಲೆಟ್ ಬೈಕ್ ಪಡೆದ್ರಿ. ಹೊಳ್ಳಿ ಹಂಗೆ ಬೀಳಗಿ ಟ್ರ್ಯಾಕ್ಟರ್ ಕಣದಾಗ ಪ್ರಥಮ ಸ್ಥಾನ ಪಡ್ಕೊಂಡು ಟ್ರ್ಯಾಕ್ಟರ್ ಪಡೆದ್ರಿ. ಹಂಗಾಗಿ ಇದು ಈಗ ದುಮ್ಶಾನ್ ಹೆಸರು ಮಾಡಕತ್ತಂತ ಫೇಮಸ್ ಮರಿ ನೋಡ್ರಿ. ಮೂಡಲಗಿ ಗಿಡ್ಡ ಅಂತ ಹೇಳಿ ಇದು ಫೇಮಸ್ ಮರಿ ನೋಡ್ರಿ. ಮಾತ್ರನ ಈ ಮರಿ ಬಂದ್ಬಿಟ್ಟ ಮನೆ ಮಗ ಬಲ್ಲ ಚಿತ್ರಭಾನುಕೋಟೆ ಅಂತೇಳಿ ನೋಡ್ರಿ. ಬಾಗಲಕೋಟೆ ಡಿಸ್ಟಿಕ್ಕ ಮುಧೋಳ ತಾಲೂಕು ಚಿತ್ರಭಾನುಕೋಟೆ ಮರಿ ಇದು. ಇದು ಕೊಣ್ಣೂರು ಕಣದಾಗ ಹೋದ ಸಲ ಪ್ರಥಮ ಬಹುಮಾನ ಕಾರ್ ಗಾಡಿ ಪಡ್ಕೊಂತ್ರಿ. ಕರ್ನಾಟಕದಾಗ ಯಾವ ಕಾರ್ ಗಾಡಿ ಪಡೆದಿಲ್ಲ, ಇದೇ ಕಾರ್ ಗಾಡಿ ಪಡ್ಕೊಂತು. ಮತ್ತು ಹೊಳ್ಳಿ ಇತ್ತೀಚೆಗೆ ಅಷ್ಟು ನಡೆದಂಥ ಮುಧೋಳ ಕಣದಾಗ ಸೆಕೆಂಡ್ ಹಾಕಿಸಿಂದ ಈಗ ಪ್ರೆಸೆಂಟಾಗಿ ಇದು ಹೆಸರು ಮಾಡ್ತಿರ್ತಕ್ಕಂಥ ಮರಿ ನೋಡ್ರಿ ಇದು. ಇವು ಅಷ್ಟೇ ಅಲ್ದ ಮತ್ತು ಇನ್ನೂ ಯಾವ ಮರಿ ಪ್ರೆಸೆಂಟಾಗಿ ಹೆಸರುವಾಸಿ ಆದ ಮರಿಗಳಿದ್ರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಹಾಕ್ತೀವಿ.